ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಕಬ್ಬಿನ ಹೊಲದಾಗ ಕೆಲಸ.
ಅಣ್ಣ, ಒಂದ್ ಚಲೋದ ಏರ್ಫೋನ್, ಹಂಗ ಕಿವಿ ಏನೋ ಡಮಾರ್ ಆಗಿರ್ಬೇಕು ಅಂತ ಚಲೋ ಏರ್ಫೋನ್ ಕೊಡ.
ಹಾಂ, ಹೇಳಿ. ಅಂಥದ್ದು ಬೇಕಾ ಅಣ್ಣ?
ಹಾಂ.
ಹಾಂ, ಕೊಟ್ಟೆ ಅಣ್ಣ. ಕಿವ್ಯಾಗ ಮತ್ತೆ ರಗತ ಬರ್ತೈತಿ ನೋಡೋಣ ಇದನ್ನ ಕೇಳಿದ್ರ.
ತೋರಣ, ಹಾಕಿ ನೋಡಿ ಕೇಳ್ರಿ. ಇದನ್ನ ಹಾಕೋಣ, ಹಾಕೋಣ, ಕೇಳ. ಮತ್ತೆ ಸೌಂಡ್ ಜಾಸ್ತಿ ಆಗಿ ಕಿವ್ಯಾಗ ರಗತ್ ಬಂದ್ರೆ ನಮ್ಮ ಜವಾಬ್ದಾರಿ ಇಲ್ಲ ಅಣ್ಣ.
ಅಣ್ಣ, ಏನು ಕೇಳವಲ್ಲಣ್ಣ ಇದೆ?
ಕೇಳವಲ್ಲ ಅಣ್ಣ?
ಹ್ಞೂ ಅಣ್ಣ.
ಇಷ್ಟು ಸೌಂಡ್ ಐತಿ ಓಣ ಇದು ಕರೆಕ್ಟ್ ಐತಿಲ್ಲ? ಎಲ್ಲ ಕರೆಕ್ಟ್ ಐತಿ, ತೋರಿ, ಕರೆಕ್ಟ್ ಐತಿ, ಕೇಳ್ರಿ. ಕರೆಕ್ಟ್ ಕಿವಿ ಕೇಳ್ತಾವಿಲ್ಲ ನಿಮ್ಮ?
ಯಾಕೋ ಅಣ್ಣ, ಚಂದ ಮಾತಾಡು, ಯಾಕೆ ಭಯ ಕೂತಿದ್ದಿ?
ಇದು ನೋಡ, ನಿಂಗೆ ಕರೆಕ್ಟ್ ಐತಿ ಇದೆ, ಇಯರ್ಫೋನ್ ಕರೆಕ್ಟ್ ಐತನ ಇದು? ನಿನ್ನ ಕಿವಿ ಕೇಳ್ತಾವಿಲ್ಲ?
ಚಂದ ಮಾತಾಡೋಣ, ಮತ್ತೆ ಭಯ ಗೊತ್ತಿಲ್ಲಣ್ಣ.
ತೋಣ. ಯಾವ ಇವ ಎಲ್ಲಿಂದ ಬಂದು ಯೋಣ? ನೀ ಕರೆಕ್ಟ್ ಮಾತಾಡಿ, ನನ್ನ ಕಿವಿಗೆಲ್ಲ ಕರೆಕ್ಟ್ ಕೇಳ್ತೈತಿ ಇಲ್ಲಿಂದ. ತೋಣ, ಇದ ಇಯರ್ಫೋನ್ ಕರೆಕ್ಟ್ ಐತಿ ನೋಡಿದ, ಹಾಗಾರೆ ಕೇಳೋಣ.
ಭಯ ಬೇಡಣ್ಣ, ಮತ್ತೆ ಯಾಕೆ ಬೈತೀನಿ ನೀನು?
ಬೈದಿಲ್ಲ ಅಣ್ಣ, ನೀ ಎಲ್ಲಿಂದ ಬಂದಿವಪ್ಪ?
ವ್ಯಾಪಾರ ಮಾಡಕ್ ಕುಂತೀನಿ, ಚಂದ ವ್ಯಾಪಾರ ಮಾಡ್ಸಣ.
ಯಾಪ ಇದ ಇಯರ್ಫೋನ್ ಐತಲ್ಲ, ಮಸ್ತ್ ಐತಿ ಇದ, ಚಲೋ ಐತಿ ಇಯರ್ಫೋನ್. ಕಿವಿ ಕೇಳ್ತಾವಲ್ಲ ನಿಂಗ? ತೋ ಹಾಕೋ ಇದ, ಕೇಳ, ಚಲೋ ಐತಿ, ಮಸ್ತ್ ಐತಿ ಇಯರ್ಫೋನ್. 150 ರೂಪಾಯಿ ಕಡಿಮೆ ಇದ್ರ ಕೊಡತ್ತೀನಿ ನಿಂಗ. ಹಾಕೊಂಡ್ ನೋಡ, ಕೇಳ್ತೈತಿ ಕರೆಕ್ಟ್?
ಏ ತಗೋಣ, ಯಾವ ಏರ್ಫೋನ್ ಇದೆ ತೋ.
ಎಲ್ಲಿಂದ ಬಂದಿ ಹೇಳೋಣ ನೀನ? ಎಷ್ಟು ಅಲ್ಲ ಇದೆ ಕೇಳಾತೈತನ ಇದೆ, ಕರೆಕ್ಟ್ ಕೇಳಾತೈತಿ, ಚೊಕ್ಕ ಐತನ ಅದು ಇಯರ್ಫೋನ್.
ಏ ಭಯ ಬೇಡೋಣ, ನಮ್ಮ ಅಣ್ಣ ಕರ್ಕೊಂಬರ್ತೀನಿ ನಾನು ಹೋಗಿ.
ಯಾ ಕಿವುಡಲಿ ಅವ, ಎಲ್ಲಿಂದ ಬಂದಿಲ್ಲೇಪ್ಪ ನೀನ? ಕಿವಿ ಎಲ್ಲಿ ಕೇಳ್ತಾವಿಲ್ಲ ನೀನು?
ಅಣ್ಣ, ಚಂದ ಮಾತಾಡೋಪ.
ತೋ ಫೋನ್ ತಗೋ, ನಿಂದ ಇಯರ್ಫೋನ್ ಇಲ್ಲ ಇಲ್ಲಿ. ಹೈ ಹೋಗ, ಎಲ್ಲಿಂದ ಬರ್ತಿರ್ಲಿ ತಲಿ ತಿನ್ನಾಕ?
ನಂಗ ದುಡ್ದಲ್ಲ ನಾನು, ನಮ್ಮ ಅಣ್ಣ ಕರ್ಕೊಂಬರ್ತೇನೆ ತಡಿ ಅಣ್ಣ, ನಿನಗೈತ್ ನಿನಗ ಮಾಡಿಸ್ತೇನೆ ನಿನಗ.
ಏ ಹೋಗ್ಲೇ ಹೋಗ, ನಡಿ ನಡಿ. ಏ ಅಣ್ಣ, ಏ ಬಾರೋ ಇಲ್ಲಿ.
ಆಯ್ತು ತಡಿ, ನಿನಗೆ ಬರ್ತೇನೆ, ಐತ್ ತಡಿ ಅಣ್ಣ.
ಏ ಬಾರೋ ಅಣ್ಣ ಇಲ್ಲಿ. ಓ ಇನ್ನೊಳೆ ದುಡಿದಪ್ಪ ನಾನು. ಅವ ನೋಡಿದೆ, ಇವ್ರ ಅಣ್ಣನ ಕರ್ಕೊಂಡ್ ಬರ್ತೀನಿ ಅಂತ ಹೋದ. ಅವ ಯಾಕೆ ಕಿವುಡದಾನೋ ಕೆಪ್ಪ ಅದಾನೋ, ಅವ ಅವ್ನು ಒಬ್ಬ ಒಂದ.
ಅಲ್ಲೈತಿ
ಹಿಂಗ ಹೊಲ್ಲ ಅಲ್ಲವ.
ಅಲ್ಲೈತಲ್ಲ ಅಂಗಡಿ, ಅವನ ಹೆಂಗ್ ಬೇಕಾದಂಗ ಮಾತಾಡ್ತಾನ.
ಹಿಂಗ ಹೊಲ ಹಿಂಗ ಹೊಲ.
ಹ್ಮ್ ಇಲ್ಲ ಇಲ್ಲೇ
ಥೋ, ಮತ್ತೆ ಬಂದ್ರಪ್ಪ ಅವ್ರು. ಇವ ಏನು ಕೆಪ್ಪ ಅದಾನೋ ಕಿವುಡದಾನೋ.
ಇವನ ನೋಡೋಣ,
ಓ ಮತ್ತೆ ಬಂದ್ರಪ್ಪ ಇವ್ರ.
ಇವನ ನೋಡೋಣ ಹೆಂಗ್.
ನಮ್ಮಲ್ಲಿ ಯಾವ ಹೊಲಿಲಿಲ್ಲ.
ಅವ್ಗೆ ಯಾರು ಹೊಡೆದಾರಪ್ಪ? ಹೊಡೆದಿಲ್ಲ. ಇಯರ್ಫೋನು ಸೌಂಡ್ ಚೊಕ್ಕ ಇರ್ತೈತಿ ಇದು, ಅವಂಗ ಕೇಳಾತಿಲ್ಲ ಅಂತ ಅಷ್ಟ ಹೇಳಿ ಕಳ್ಸಿದ್ದು. ತೋ ಬೇಕಿದ್ರೆ ಇನ್ನೊಮ್ಮೆ ಹೊಡೆದಿಲ್ಲೋಪ.
ಇವ್ ಹೊಲ್ಲಿ ಅಂತ ಹೇಳತಾನ ಬಲ್ಲ.
ತೋ ಹಾಕ್ಪ, ಕೇಳಿ ನೋಡಿದೆ.
ಹಂಗೇನ್ ಗೊಳದಿ ಅವ್ನ ಕಿವಿಗೆ ಹೇಳಂಗಿಲ್ಲ ಅವಂಗ.
ಕೇಳಾತೈತಿ?
ಹ್ಮ್, ಎಲ್ಲ ಚಲೋ ಇಲ್ಲ.
ಮತ್ತೆ ಹೇಳವ.
ಏ ಉಲ ಇಲ್ಲ ಎಲ್ಮಲ ನೀ ಇವಿ ಹೇಳಂಗಿಲ್ಲ ಅಂತ ಎಲ್ಲ ಬಲ್ಲಲ್ಲ.
ಹಾಂ, ಇವನು ಕಿವಿ ಕೇಳಲ್ಲನ?
ಇವಿ ಎಲ್ಲಲ್ಲ ಅವ.
ಮತ್ತೆ ಯಾಕೆ ಕಳ್ಸಿವೋ ಇಂತಾರ? ಅಲ್ಲಿ ಅಲ್ಲಿ ಬಿಡ್ಬಾರಣ, ಸಮಸ್ಯೆ ಆಕೈತಿ, ಗದ್ದಲ ಆಕೈತಿ.
ಇಲ್ಲ.
ಕಿವಿಡ್ನ ಹಾಕೊಂಡು ನಡಿಯೋ, ನಡಿ ತೆರ ನಡಿ.
ಬಾ. ಏ, ಯಾವ ಕಿವಿಗೆ ಹೇಳಲ್ಲ ಬಲ್ಲಲ್ಲ ಬಲ್ಲದಿಲ್ಲ.